ಹಾಂ
ನಾವು ಸ್ವಂತ ನಮಗೆ ಮನ್ಯಾಗ ಲೇಬರ್ ಇಲ್ಲ ರೀ, ನಾವು ಸ್ವಂತ ನಾವು ಒಬ್ಬನ ನಾವು ಲೇಬರ್ ಕರ್ಕೊಂಡು ಮಾಡ್ಬೇಕು ರೀ.
ಹಾಂ. ಓ ಹೌದಲ್ಲ ರೀ.
ಒಂದು ಬ್ಯಾಚಿಗೆ ಏನೈತ್ರಿ ಸರ್, ಮೂರು ಕ್ವಿಂಟಲ್, ನಾಲ್ಕು ಕ್ವಿಂಟಲ್, ಒಮ್ಮೆ ಐದು ಕ್ವಿಂಟಲ್, ನೂರಕ್ಕೆ ನೂರು ತಗೋತ್ರಿ ಸರ್.
ಹಾಂ.
ಐದು ಕ್ವಿಂಟಲ್ ತನಕ ಆಗೈತೆ ಗೂಡು.
ಹ್ಞೂ ಹ್ಞೂ ಹ್ಞೂ.
ಯಾಕಂದ್ರೆ ರೇಟ್ ಇದ್ದಾಗ ಚಲೋ ಆಗತ್ತೆ, ರೇಟ್ ಕಮ್ಮಿ ಇದ್ದಾಗ ಆಟ ರೀ.
ಹಾಂ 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 ಹಾಂ.
ಹತ್ತು ತಿಂಗಳಿಗೆ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ನನಗೆ ಉಳಿತೈತೆ, ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ನಮ್ಮ ಮಾಲಕ ರೀ.
ನಿಮ್ಮ ಮಾಲಕ್ರು ಉಳ್ದೈತಿ.
ಹಾಂ ರೀ, ಹ್ಞೂ ರೀ.
ಓಕೆ ಓಕೆ.
ಈಗ
ಇದಕ್ಕೆ ಇದು ಸುಣ್ಣದ ಪುಡಿ ಮತ್ತು ಇದು ಬ್ಲೀಚಿಂಗ್ ಲಿಕ್ವಿಡ್ ಏನು ರೀ ಇದು?
ಲಿಕ್ವಿಡ್ ರೀ, ಲಿಕ್ವಿಡ್ ಅದು ಶೆಡ್ ಕ್ಲೀನ್ ಮಾಡ್ತೀನಿ.
ಇದನ್ನು ಹಾಕಿಬಿಟ್ಟು ಶೆಡ್ ಕ್ಲೀನ್ ಮಾಡ್ಬೇಕು ಈಗ.
ಫಸ್ಟ್ಗೆ ನೀರು ತೊಳಿತೀರಿ, ಶೆಡ್ ಕಿತ್ತಿದ್ಗುಣ ನೀರು ಹಾಕಿ ನೀರು ಅಷ್ಟು ಕ್ಲೀನ್ ಮಾಡ್ತೀನಿ ರೀ.
ಹಾಂ ರೀ. ಹಾಂ ರೀ. ಹಾಂ ಹಾಂ.
ಕ್ಲೀನ್ ಆದಮೇಲೆ ಎರಡನೇದು ಏನೈತೆ, ಸಾಬೂನು ಪುಡಿ ಹಾಕ್ತೀನಿ. ಒಂದು ಬ್ಯಾರ್ಲಿ ಒಂದು ಕೆ ಜಿ ಸಾಬೂನು ಪುಡಿ ಒಂದು ಬ್ಯಾರಲಿಗೆ ಹಾಕಿ ಅದಕ್ಕೆ ಕ್ಲೀನ್ ಮಾಡ್ಕೊತೀನಿ.
ಹ್ಞೂ ಹ್ಞೂ ರೀ, ಹ್ಞೂ ರೀ. ಓಕೆ ಓಕೆ. ಹ್ಞೂ.
ಎರಡನೇದು ಅದಾದಮೇಲೆ ಡೆಕಾಲ್ ಹಾಕೊತೀನಿ. ಡೆಕಾಲ್ ಅದನ್ನು ಹೊಡ್ಕೊಂಡು ಅದಕ್ಕೆ ಕ್ಲೀನ್ ಮಾಡ್ಕೊತೀನಿ ರೀ.
ಡೆಕಾಲ್ ಹಾಕೊಂತೀರಿ.
ಹೊಳ್ಳಿ ಮೂರನೇದು ಅಸ್ತ್ರ ಹಾಕೊತೀನಿ ರೀ.
ಹ್ಞೂ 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 ರೀ.
ಅದನ್ನು ತೊಳ್ಕೊತೀನಿ. ಅದು ತೊಳ್ಕೊಂಡಾದ್ಮೇಲೆ ಆ ಕ್ಲೋರೋಫೆಕ್ಟ್ ಅಂತ ಸಿಗುತ್ತೆ ರೀ, ಅದು ಕ್ಲೋರೋಫೆಕ್ಟ್ ಹಾಕ್ತೀನಿ ರೀ ನಾಲ್ಕನೇದು.
ಹ್ಞೂ ರೀ. Okay okay.
ಐದನೇದು ಏನೈತೆ, ಬ್ಲೀಚಿಂಗು ಸುಣ್ಣ ಲಿಕ್ವಿಡ್.
ಬ್ಲೀಚಿಂಗು ಸುಣ್ಣ ಹಾಕ್ತೀರಿ.
ಏನೈತೆ ರೀ, ಬ್ಲೀಚಿಂಗ್ ಬದಲಿನ ಇದು ಲಿಕ್ವಿಡ್ ಬರ್ತದೆ ಅದು ಇಷ್ಟೇ.
ಬ್ಲೀಚಿಂಗ್ ಲಿಕ್ವಿಡ್ ಲಿಕ್ವಿಡ್ ಬರ್ತೈತೆ ರೀ ಈಗ.
ಅದು ಇದು ಏನು ರೀ, ಅದು ಪುಡಿ.
ಹಾಂ. ಪುಡಿ, ಓಕೆ. ಆ ಪುಡಿ ಹಾಕೋದ್ರಿಂದ ಬಟ್ಟೆ ಸ್ವಲ್ಪ ಇದಾಗುತ್ತೆ.
ಹಾಂ ರೀ. ಅದು ಅದು ಎಲ್ಲ ಸ್ವಲ್ಪ ದಾರ ಪಾರ ದವಡ ಕಟ್ಟಾಕೋರಿ.
ಹಾಂ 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 ಹಾಂ.
ಈಗ ನಾವು ಹಾಕುವಂಥ ಬಟ್ಟೆ ನಮ್ಗೆ ಸಿಡಿದ್ರೆ ನಮ್ಮ ಬಟ್ಟೆನ ಕಟ್ಟಾಕೋರು, ಇದಕ್ಕೇನಾಗೋದಲ್ಲ ರೀ.
ಓ ಹೌದಲ್ಲ ರೀ. ಇದಕ್ಕೇನಾಗಲ್ಲ.
ಹ್ಞೂ ರೀ. ಇದಾದಮೇಲೆ ಹೊಳ್ಳಿ ಒಂದು ಇವತ್ತು ಹೊಡಿತೀನಿ ರೀ, ನಾಳೆಗೆ ಐತಿ ಫಾರ್ಮಲಿನ್ ಲಾಸ್ಟಿಗೆ.
ಹ್ಞೂ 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 ಹ್ಞೂ.
ಅದು ಫಾರ್ಮಲಿನ್ ಒಂದು ಬ್ಯಾರಲಿಗೆ ಐದು ಲೀಟ್ರ್ ಒಂದೂವರೆ ಲೀಟ್ರ್ ಹಾಕ್ತಿರಿ ಅದಕ್ಕೆ.
ಫಾರ್ಮುಲ. ಹ್ಞೂ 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 ಹ್ಞೂ.
ಅದು ಫಾರ್ಮಲಿನ್ ಹಾಕ್ಕೊಂಡು ಅದು ಅದು ಶೆಡ್ ಸ್ಪ್ರೇ ಮಾಡ್ಕೊಂಡು ಕೈ ಬಿಡ್ತೀರಿ. ಒಂದಿನ ಮುಂಚಿತವಾಗಿ ನಾಳೆ ಬರ್ತಾವಂದ್ರೆ ಇವತ್ತಂದ ಕ್ಲೀನ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಬಿಡ್ತೀವಿ.
ರೆಡಿ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ ರೀ.
Okay okay sir, okay.
ಊರು ಒಳಗೆ ಬರ್ರಿ,
ಹಾಂ ಹಾಂ.
ನೋಡ್ಕೊಂಬರ್ರಿ. ಬರಗಲ್ರಿ ಅದು, ಅದು ಬರಗಲ್ರಿ.
ಅದು ಬರೋಂಗಿಲ್ಲ.
ಇದು
ಇವು ಬಟ್ಟೆ ಸು ಸುಣ್ಗಾರ ಸುಣ್ಣನ ಹಾಕ್ಬೇಕು ರೀ.
ಸುಮ್ಮನೆ ಸುಮ್ಮನೆ ರೀ. ಅದಕ್ಕೆ ಮಾಡ್ರಿ ಬಿಡ್ರಿ. ಅದು ಈಗ ಈಗ ಹೊಸದ ಬಂದೈತ್ರಿ ಈಗ.
ಹ್ಞೂ
ಏನು ಈಗ ಪ್ರೈವೇಟ್ ಮಾಡ್ತಾರಲ್ಲ ರೀ, ಅವ್ರ ಹತ್ರ ಸುಣ್ಣ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಅದನ್ನು ನಾವು ಒಟ್ಟು ಯೂಸ್ ಮಾಡಿಲ್ಲ ರೀ. ಅವ್ರು ಮಾಡೋ ರೈತರು ಮಾಡ್ತಾರೆ, ಆದ್ರೆ ನಾವು ಅದನ್ನು ಮಾಡಿಲ್ಲ.
ಹಾಂ ಹಾಂ. ಹ್ಞೂ.
ಇದ್ದಿದ್ದು ಹೇಳ್ಬೇಕು ಯಾಕ್ರಿ.
ಹಾಂ, ಇದು ಚಲೋ ಬರ್ತೈತೆ ರೀ ಇದು.
ನಾವು ನಾವು ಸುಣ್ಣ ಇದು ಯಾವ ನಾವು ಹುಳುಕ ದಿವಸ ಸ ನಾವು ತ ಸೊಪ್ಪು ಹಾಕೋ ಮುಂಚೆಗೆ ಸುಣ್ಣ ಇದನ್ನ ಹೊಡೆದ ಸೊಪ್ಪು ಹಾಕೊಂತೀವಿ.
ಹ್ಞೂ ಹ್ಞೂ. ಸೊಪ್ಪು ಹಾಕೊಂತೀರಿ.
ಹ್ಞೂ, ಇದು ಹೊಡೆದ ಸುಣ್ಣ ಹೊಡೆದ ಸೊಪ್ಪು ಹಾಕೊಂತೀವಿ ಬೆಳಗ್ಗೆ.
ಓಕೆ ಓಕೆ. ಹಾಂ ಹಾಂ ಹಾಂ.
ಹಾಂ
ಸುಣ್ಣದ್ದು ಸೌಂಡ್ ಹೆಂಗೆ ಬರಕುಂತ ನೋಡಿರಿ.
ಹ್ಞೂ, ಅದಕ್ಕೆ ಕುದಿತೈತೆ ರೀ.
ಕುದೀತೈತಿ, ಹೌದು ಹೌದು.
ಹಳ್ಳ ಸುಣ್ಣ ಹಾಕ್ಬೇಕು ಅದಕ್ಕೆ, ಅಂದ್ರೆ ಪ್ಯೂರ್.
ಹಾಂ ಹಾಂ. ಪ್ಯೂರ್ ಅಲ್ಲ ರೀ. ಈ ಸುಣ್ಣಾರ ಸುಣ್ಣ ಯೂಸ್ ಮಾಡಲ್ಲ ರೀ ಬೇರೆ ಕೆಲವೊಬ್ರು, ಹೌದಲ್ಲ ರೀ?
ಮಾಡಗಟ್ರಿ, ನಾವು ಅದನ್ನು ಯೂಸ್ ಮಾಡ್ತೀವಿ.
ಹಾಂ ಹಾಂ ಹಾಂ.
ಇದು ಎಷ್ಟು ನೋಡಿ, ಎಷ್ಟು ಪ್ಯೂರ್ ಐತೆ ನೋಡಿರಿ, ಹ್ಯಾಂಗೆ ಸುಡುತ್ತದೆ
ಹ್ಞೂ, ಹೌದು ರೀ, ಹೌದು ಹೌದು ಹೌದು.
ಅದು ನೀರಾಗ ಹಾಕಿದ ಕೂಡಲೇ ರಾಡಿ ಆಗ್ಬಿಡುತ್ತೆ. ಇದು ಕುದಿ ಕುದಿತೈತಿ ಇದು.
ಇದು. ಅದು ಹಾಲು ಹಾಲು ಆದಂಗೆ ಆಕತ್ರಿ ಅದು.
ಹ್ಞೂ. ಹಾಂ.
ಹಾಲು ಹಾಲು ಆದಂಗೆ ಆಕತ್ರಿ ಅದು. ಅದು ಆ ಥರ ಆಗೋದಿಲ್ಲ ಅದು.
ಹೌದು. ಹ್ಞೂ
ಐತೆ.
ಈ ಥರ ಫುಲ್ ಶೆಡ್ಡಿಗೆ ಹೊಡಿತೀರಿ ಸರ?
ಹೌದು ಸರ್. ಸಿಕ್ಕಂದ್ರ
ಇಲ್ಲ ಇಲ್ಲ ಇಲ್ಲ.
ಆಯ್ತು, ಬರೋ ನೋಡು ಅಲ್ಲ.
ದಾವಲ್ ಸಾಬ್ರ ರೇಷ್ಮೆ ಶೆಡ್ ಕ್ಲೀನ್ ಮಾಡುವ ಪದ್ಧತಿ ನಿಮ್ಗೆ ಹೇಗೆ ಅನಿಸಿದೆ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ ರೈತ ಬಾಂಧವರೇ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ರೈತ ಬಾಂಧವರೇ. ಎಲ್ಲರಿಗೂ ನಮಸ್ಕಾರ.